ನಮಸ್ತೆ ಎಲ್ಲರಿಗೂ. ಇಲ್ಲಿ ತುಂಬ ಖುಷಿ ಆಗ್ತಾ ಇದೆ. ಸೊ ನಾವು ಯೂಶ್ವಲಿ ಬರ್ಡೇ ಅಂದಾಗ ಆ, ಹೊರಗಡೆ ಕೇಕ್ ಕಟಿಂಗ್ ಮಾಡೋದಾಗಿರ್ಬೋದು, ಪಾರ್ಟೀಸ್ ಮಾಡೋದಾಗಿರ್ಬೋದು, ಫ್ರೆಂಡ್ಸ್ ಜೊತೆ ಔಟಿಂಗ್ ಹೋಗೋದಾಗಿರ್ಬೋದು, ಈ ಥರ ನಾವು ಪಾರ್ಟೀಸ್ನ ಎಂಜಾಯ್ ಮಾಡ್ತೀವಿ. ಬಟ್ ಈ ಬರ್ಡೇನ ತುಂಬಾ ಸ್ಪೆಷಲ್ ಆ್ಯಂಡ್ ಮಾತಾಡ್ಬೇಕಾದ್ರೆ ನಂಗೆ ತುಂಬ ನರ್ವಸ್ ಆಗ್ತಿದೆ. ಅಂದರೆ ಇದೊಂದು ತುಂಬ ಒಂದು ಒಳ್ಳೆ ಕೆಲಸನ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಕೊಡುತ್ತಲ್ಲ. ಸೊ ಈ ರೀತಿ ಸೆಲೆಬ್ರೇಟ್ ಮಾಡೋ ಬರ್ಡೇ ಬೆಸ್ಟ್ ಬರ್ಡೇ ಅಂತ ಹೇಳ್ಕೊತೀನಿ. ಸೊ ಅದು ನಮ್ಮ ಏಜೆ ಬರ್ಡೇ ಅನ್ನೋದ್ರಲ್ಲಿ ನನಗೆ ತುಂಬಾ ಖುಷಿ ಆಗ್ತಿದೆ. ಸೊ ತುಂಬ ಲಕ್ಕಿ ಏಜೆ. ಆ್ಯಂಡ್ ಇದನ್ನು ಕಂಪ್ಲೀಟಾಗಿ ಆರ್ಗನೈಸ್ ಮಾಡಿದ ರಮ್ಯಗೆ ತುಂಬಾ thanks. And ಗೊತ್ತಿರಲಿಲ್ಲ ಇದು ಈ ಲೆವೆಲ್ಗೆ ಆಗುತ್ತೆ ಅಂತ. ಈ ಮಿನಿಟಲ್ಲಿ ಇಲ್ಲಿ ನಿಂತಿದ್ದಾಗ ಇವ್ರನ್ನೆಲ್ಲರ ನೋಡಬೇಕಾದ್ರೆ, ಈ ಜಾಗದಲ್ಲಿ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಸಿಗ್ತಿರೋ ಖುಷಿನೇ ಬೇರೆ ಇದೆ. ನಾವು ಪಬ್ ಪಾರ್ಟಿ ಬೇರೆ ಎಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡಿದ್ರು ಈ ಖುಷಿ ಸಿಗೋದಿಲ್ಲ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಯಂಗ್ಸ್ಟರ್ಸ್ ಇನ್ನು ಯಾರೆಲ್ಲ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಏನಾದರೂ ಒಂದು ಸರ್ಪ್ರೈಸ್ ಮಾಡಬೇಕು ಅಂತಿದ್ರೆ, ಖಂಡಿತ ಈ ಪ್ಲ್ಯಾನ್ನ ನೀವು ವರ್ಕೌಟ್ ಮಾಡಿದ್ರೆ ಲೈಫಲ್ಲಿ ಅವರಿಗೆ ನೀವು ಕೊಡುವಂಥ ಬೆಸ್ಟ್ ಗಿಫ್ಟ್ ಆಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thank you, thank you so much.